ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇವತ್ತಿನ ದಿವಸ ಸುಗ್ಗಿ ಹಬ್ಬ. ಕೆಲವು ಕಡೆ ಅವರೆಕಾಳು ಹಬ್ಬ ಅಂತಾರೆ. ಕಾರಣ ಎಲ್ಲನೂ ಬೆಳೆಗಳೆಲ್ಲ ಕಟ್ ಮಾಡಿ ಅದನ್ನು ಒಣಗಿಸಿ ಥ್ರೆಶಿಂಗ್ ಮಾಡಿ ಆ ಧಾನ್ಯವನ್ನು ಕಲೆಕ್ಟ್ ಮಾಡಿಕೊಂಡು ಹೊಸ ಹೊಸ ಧಾನ್ಯಗಳು ಇಂದ ಪೊಂಗಲ್ಲು ಮತ್ತು ಎಳ್ಳು, ಬೆಲ್ಲ, ಕೊಬ್ಬರಿ, ಕಡಲೆ ಬೀಜ, ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ಹಾಕಿ ಸೇವನೆ ಮಾಡ್ತಾರೆ. ಕಾರಣ ಎಳ್ಳಲ್ಲಿ ಈ ವಿಟಮಿನ್ ಎ ಮತ್ತು ಇ ಜಾಸ್ತಿ ಇರ್ತದೆ. ಅದಕ್ಕೆ ಈಗ ದೇಹಕ್ಕೆ ಅತಿ ಮುಖ್ಯವಾದದ್ದು. ಕಾರಣ ಈ ಚಳಿಗಾಲದಲ್ಲಿ ನಮ್ಮ ಚರ್ಮ ಒಣಗುತ್ತೆ. ಆ ಒಣಗಿದಾಗ ಅದಕ್ಕೆ ಬೇಕಾದ ತೇವಾಂಶ ಬೇಕಂದರೆ ಎಳ್ಳು, ಈ ಎಳ್ಳೆಣ್ಣೆಯಿಂದ ಮತ್ತು ಎಳ್ಳು ಸಂಬಂಧಪಟ್ಟ ಎಳ್ಳೆಣ್ಣೆ ಸಂಬಂಧಪಟ್ಟ ಎಳ್ಳು, ಕೊಬ್ಬರಿ, ಕಡಲೆ ಬೀಜ, ಬೆಲ್ಲ ಅವನ್ನು ಸೇವನೆ ಮಾಡ್ತೀವಿ. ಅಲ್ಲದೇ ಅದು ಏನು ಮಾಡ್ತೀವಿ, ಹಸಿ ಅವರೆಕಾಯಿ, ಹಸಿ ಕಡಲೆಕಾಯಿ, ಗೆಣಸು ಮತ್ತು ನಾಯಿ ತುಳಸಿ ಅಂತ ಹಾಕ್ತೀವಿ. ಇವೆಲ್ಲ ಹಾಕಿ ಬೇಯಿಸಿ ಅದನ್ನು ಸೇವನೆ ಮಾಡೋದ್ರಿಂದ ನಾನಾ ರೀತಿಯ ನಮಗೆ ರಸಾಯನಗಳು ಲಭ್ಯವಾಗುತ್ತೆ. ಅದಲ್ಲದೇ ಕಬ್ಬನ್ನು ಸೇವನೆ ಮಾಡ್ತೀವಿ. ಈ ಕಬ್ಬಲ್ಲಿ ಸಹ ರಿಚ್ ಇನ್ ಕ್ಯಾಲ್ಸಿಯಮ್ ಇದೆ, ರಿಚ್ ಇನ್ ಕಬ್ಬಿಣ ಇದೆ. ಇವೆಲ್ಲ ಸೇವನೆ ಮಾಡಿ ನೋಡಿ, ಪ್ರತಿಯೊಂದು ಅಷ್ಟೇ, ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ತ್ಯಾಜ್ಯ ಅಂತ ನಮ್ಮ ಹಿರಿಯರು ಫಿಕ್ಸ್ ಮಾಡಿಬಿಟ್ಟಾರೆ. ಅಂದರೆ ಆ ಒಂದು ವಸ್ತುಗಳ ಸೇವನೆಯಿಂದ ನಮಗೆ ದೇಹಕ್ಕೆ ಬೇಕಾದಂತಹ ರಸಾಯನಗಳು ಸಿಗುತ್ತೆ. ಆಗ ನಾವು ಆ ಒಂದು ಯಾವುದೇ ಕಾಯಿಲೆಗಳು ಬರ್ದಂಗೆ ಅದು ತಡೆಗಟ್ಟುತ್ತೆ ನಮ್ಮನ್ನು. ಇಲ್ಲಾಂದರೆ ನೋಡಿ, ಯುಗಾದಿ ಬಂದಾಗ ಒಬ್ಬಟ್ಟು ಮಾಡ್ತಾರೆ. ಅದೇ ಗೌರಿ ಹಬ್ಬ ಬಂದಾಗ ಕಡುಬು ಮಾಡ್ತಾರೆ. ಏಕಾದಶಿ ಬಂದಾಗ ಸ್ವೀಟ್ ಮಾಡ್ತಾರೆ. ಈ ಥರ ಒಂದೊಂದು ಒಂದೊಂದು ಹಬ್ಬಕ್ಕೂ ಈ ಮತ್ತು ದೀಪಾವಳಿ ಬಂದಾಗ ಕಜ್ಜಾಯ ಮಾಡ್ತಾರೆ. ಈ ಒಂದೊಂದು ಹಬ್ಬಕ್ಕೂ ಒಂದೊಂದು ಈ ತ್ಯಾಜ್ಯಗಳಂತ ಮಾಡ್ತಾರೆ. ಇದರಿಂದ ನಮಗೆ ದೇಹಕ್ಕೆ ಭಾರಿ ಮುಖ್ಯವಾದ ವಸ್ತುಗಳಾಗಿರೋದ್ರಿಂದ ಇದು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಸ್ನೇಹಿತರೆ, ಈ ಒಂದು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಮಸ್ತ ಕರ್ನಾಟಕ ಮತ್ತು ಈ ನಮ್ಮ ಯೂಟ್ಯೂಬನ್ನು shree sapthagiri mane maddu ಯೂಟ್ಯೂಬನ್ನು ವೀಕ್ಷಣೆ ಮಾಡುವಂಥ ಎಲ್ಲ ಜನರಿಗೆ ವಂದಿಸುತ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಶುಭ ಕೋರುತ್ತಾ ಮುಂದಿನ ಎಪಿಸೋಡನ್ನು ಮಾಡುತ್ತೇವೆ. ನಮಸ್ಕಾರ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ.